Udayagiri police ಠಾಣೆ ಮುಂಭಾಗದಲ್ಲಿ ಆಗಿರುವ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ಹೇಗ್ ಸಾಗ್ತಾ ಇದೆ, ಏನ್ ಕ್ರಮ ಆಗಿದೆ ಅಂತ ನಿಮ್ಮ ಬಹುದೊಡ್ಡ ಪ್ರಶ್ನೆಗೆ ಏಳು ದಿನ ಆಯ್ತು ಗಲಭೆ ಪ್ರಕರಣ ಆಗಿ, ಇಲ್ಲಿ ತನಕ ಜಸ್ಟ್ ಇಪ್ಪತ್ತು ಜನರ ಬಂಧನ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಪೊಲೀಸರು. ಕಿಂಗ್ ಪಿನ್ ಮುಸ್ಲಿಂ ಮುಖಂಡ ಮುಸ್ತಾಕ್ ಎಲ್ ಹೋದ ಅನ್ನೋದು ಕೂಡ ಪ್ರಶ್ನೆ. ಎಸ್ ಡಿ ಪಿ I ಮುಖಂಡ ಅಮಜದ್ ಎಲ್ ಹೋದ, ಅಮ್ಜದ್ ಎಲ್ ಹೋದ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ.
ಅಮ್ಜದ್ ಅಮ್ಜದ್
ಇಬ್ಬರ ಬಂಧನ ಇನ್ನಿ ತನಕ ಆಗಿಲ್ಲ. ಕಾರಣ ಪ್ರಚೋದನೆ ಕೊಟ್ಟವರು ಅವರೇ, ಗಲಭೆಗೆ ಕಾರಣ ಆದವರು ಅವರೇ. ಆದ್ರೆ ಎಲ್ಲಿದ್ದಾರೆ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಮತ್ತೊಂದು ಕಡೆ ಸಾವಿರಕ್ಕೂ ಹೆಚ್ಚು ಜನರ ಪೈಕಿ ಇಪ್ಪತ್ತು ಜನರ ಬಂಧನ ಆಗಿದೆ ಪೊಲೀಸರಿಂದ. ಸೊ ಅಲ್ಲಿಗೆ ಒತ್ತಡ ಇದೆ ಅಂತ,
ಈಗ ಓಡೋದವ್ರು ಒಬ್ಬರು ರಾಜಣ್ಣ ಮನೇಲಿ ಇರ್ಬೋದಾ ಅಂತ.
ಕಾಮನ್ ಸೆನ್ಸ್ ಇಲ್ಲ ಅಂದವರು
ಆ ರಾಜಣ್ಣ ಮನೇಲಿ ಇರ್ಬೋದು ಒಬ್ಬರು, ಇನ್ನೊಬ್ಬರು ನಮ್ಮ ಹೌದು, ಅದು ಬ ಮೈಸೂರಿನ ಅವಲಕ್ಷಣ.
ಎಂ ಲಕ್ಷ್ಮಣ್ ಅವರು.
ಲಕ್ಷ್ಮಣ ಮೈಸೂರಿನ ಅವಲಕ್ಷಣ. ಎಂತೆಂಥದೋ ಬಡಬಡಿಸ್ತದೆ, ಎಂತೆಂಥದೋ ಬಡಬಡಿಸ್ತದೆ.
ಯಾಕಂದ್ರೆ ಅವ್ರು ಆರ್ ಎಸ್ ಎಸ್ ನವ್ರು ಅಲ್ವಲ್ಲ, ಮೋಸ್ಟ್ಲಿ ಆಶ್ರಯ ಕೊಟ್ಟಿರಬಹುದು ಅಂತನ.
ಆ ಅಲ್ಲ, ಫಸ್ಟ್ ಆರ್ ಎಸ್ ಎಸ್ ಅಂದರು, ಆಮೇಲೆ ಬುರ್ಕಾ ಅಂತಂದರು, ಆಮೇಲೆ ಹದಿನಾರು ಜನ ಅಂತಂದರು, ಆಮೇಲೆ ಸಾವಿರ ಜನ ಇಲ್ಲ ಅಂತಂದರು, ಆಮೇಲೆ ಲಿಸ್ಟ್ ತೋರಿಸಾಗ ಒಟ್ಟಾರೆಯಾಗಿ ಆ ಮನುಷ್ಯ ಅಲ್ಲಿ ಮೈಸೂರಿನ ಮಾನ ಮರ್ಯಾದೆ ತೆಗೆದಾಕ್ಬಿಟ್ರು. ಹಾಂ, ಅಪ್ಪು ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್ ಇದೆ. ರಿಪೋರ್ಟ್ ಆದ ನಂತರ ಇವರೆಲ್ಲ ಎಲ್ಲ ಹೋದ್ರು, ಯಾಕೆ ಇವರನ್ನು ಪತ್ತೆ ಹಚ್ಚುವ ಪ್ರಯತ್ನಗಳಾಗ್ತಾ ಇಲ್ಲ, ಯಾಕೆ ಕಾಕಿಗೆ ಶಕ್ತಿ ಇದೆ ಆದರೆ ಕಾಕಿ ಮೇಲೆ ಒತ್ತಡಗಳಿದೆಯಾ? ಬನ್ನಿ, ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಕಾಂಗ್ರೆಸ್ನಿಂದ ನಿಲ್ಲದ ತುಷ್ಟೀಕರಣ ರಾಜಕೀಯ, ಖಾಕಿ ತನಿಖೆಯ ಪ್ರತಿ ಹಂತಕ್ಕೂ ದಿಕ್ಕು ತಪ್ಪಿಸುವ ಕೆಲಸ. ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ, ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಮೈಸೂರು ಸೋಮವಾರ ರಾತ್ರಿ ಕೋಮು ಶಕ್ತವಾಗಿತ್ತು. ತ್ರೀ ಇಡಿಯಟ್ ಫೋಟೋವೊಂದನ್ನ ಮುಂದಿಟ್ಟುಕೊಂಡು ದಂಗೆ ಎತ್ತಿದ್ದ ಶೂರರು Udayagiri ಪೊಲೀಸ್ ಠಾಣೆಯನ್ನೇ ಉಡಾಯಿಸುವುದಕ್ಕೆ ಮುಂದಾಗಿದ್ರು. ರಾತ್ರೋರಾತ್ರಿ ಸಾವಿರಾರು ಜನ ಕೋಮುವಾದಿಗಳು ಪೊಲೀಸರ ವಿರುದ್ಧ ಮುಗಿಬಿದ್ದು ಡಿಸಿಪಿ ಕಾರಿಗೂ ಕಲ್ಲು ಹೊಡೆದಿದ್ರು. ಯಾವುದೋ ಒಂದು ಫೋಟೋಗೆ ಮುಗಿಬಿದ್ದ ಶೂರರ ಪರ ಕಾಂಗ್ರೆಸ್ ನಾಯಕರು ಮೊದಲ ದಿನದಿಂದಲೇ ವಕಾಲತ್ತು ಹಾಕಿ ಪ್ರಕರಣದ ತನಿಖೆ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪೊಲೀಸರ ಕೆಲಸವನ್ನೇ ಸಚಿವರ ರಾಜಣ್ಣ ಕಾಮನ್ ಸೆನ್ಸ್ ಇಲ್ಲ ಎಂದ್ರೆ ಖಾಕಿ ಎಫ್ಐಆರ್ಗೆ ಲಕ್ಷ್ಮಣ್ ಸಾಕ್ಷಿ ಹೇಳಿದ್ರು. Udayagiri ಗಲಾಟೆ ಬಿಜೆಪಿ ಆರ್ಎಸ್ಎಸ್ ಕೃಪಾಪೋಷಿತ, ಕಾಂಗ್ರೆಸ್ ಬಿಜೆಪಿ ಮಧ್ಯೆ ರಾಜಕೀಯ ಕೆಸರೆರಚಾಟ.
Udayagiri ಗಲಾಟೆಯಲ್ಲಿ ಆರ್ಎಸ್ಎಸ್ ನಾಯಕರ ಇನ್ವಾಲ್ವ್ಮೆಂಟ್ ಇದೆ ಎಂಬ ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ. ಎಂ ಲಕ್ಷ್ಮಣ್ ಬಳಿಕ ಬಿಕೆ ಹರಿಪ್ರಸಾದ್ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಈ ಗಲಾಟೆ ಬಿಜೆಪಿ ಆರ್ಎಸ್ಎಸ್ ಕೃಪಾ ಪೋಷಿತ ಅಂತ ಕಿಡಿಕಾರಿದ್ದಾರೆ. ಇದಕ್ಕೆ ಬಿಜೆಪಿಗರು ಕೂಡ ಟಕ್ಕರನ್ನು ನೀಡಿದ್ದಾರೆ. ಸಿದ್ದು ಸರ್ಕಾರದ ವಿರುದ್ಧ ಹರಿಹಾಯ್ತಿದ್ದಾರೆ.
ಬಿಜಾಪುರಲ್ಲಿ ಒಂದ್ಸಲಿ ಪಾಕಿಸ್ತಾನದ ಫ್ಲಾಗ್ ಆರಿಸಿದ್ರು ಎಲ್ಲ. ಸೊ ಯಾರೋ ಒಂದು ಅಲ್ಪಸಂಖ್ಯಾತರ ಮೇಲೆ ಗೂಬೆ ಕೂರ್ಸಿಕ್ಕೆ ಪ್ರಯತ್ನ ಮಾಡಿದ್ರು. ಆಗ ಹಿಡಿದಾಗ ಅವನು ಸಿಕ್ಕಿದ್ದವನೇ ಸಂಘ ಪರಿವಾರದವನು. ಅದೇ ರೀತಿ ಇಲ್ಲೂ ಸಹ ಸಂಘ ಪರಿವಾರದವರೇ ಈಗ ಕೆಲವು ಕಡೆ ನೋಡ್ಬೋದು, ಬುರ್ಕ ಹಾಕೊಂಡು ಹೋಗ್ಬಿಟ್ಟಿರ್ತಾರೆ ಗಲಾಟೆ ಮಾಡಲಿಕ್ಕೆ. ಇದೊಂದು ಇದೇನು ಹೊಸದೇನಲ್ಲ, ಯಾಕಂದ್ರೆ ಅವ್ರು ನೂರು ವರ್ಷ ತುಂಬ್ತಾ ಇದೆ.
ಹರಿಪ್ರಸಾದ್ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಇವತ್ತು ವಿಧಾನ ಪರಿಷತ್ತಿನ ಸದಸ್ಯರು ಹೋದವರು, ಹಿರಿಯ ಕಾಂಗ್ರೆಸ್ ನಾಯಕರು. ಅವ್ರು ಅರ್ಥ ಮಾಡ್ಕೋಬೇಕು, ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಡೋದಾದರೆ ನಿಮ್ಮದೇ ಸರ್ಕಾರ ಅದಲ್ರಿ, ಇಲ್ಲೇನು ಬಿ ಜೆ ಪಿ ಸರ್ಕಾರ ಇಲ್ಲ ರಾಜ್ಯದಲ್ಲಿ. ಬುರ್ಕಾ ಹಾಕೊಂಡು ಯಾರು ಆರ್ ಎಸ್ ಎಸ್ದವರು ಯಾರಾದರೂ ಗೊಂದಲ ಎಬ್ಬಿಸ್ತಿದ್ರೆ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ. ನಿಮಗೆ ಇಲ್ಲಿ ಇಂಟೆಲಿಜೆನ್ಸ್ ಇದೆ, ಪೊಲೀಸ್ ಸಿಬ್ಬ ವ್ಯವಸ್ಥೆ ಇದೆ. ಇದು ಬೇಜವಾಬ್ದಾರಿ ಪರಮಾವಧಿ ಅಂತ ಹೇಳ್ತೇನೆ. ಹರಿಪ್ರಸಾದ್ ಹೇಳಿಕೆ ಬೇಜವಾಬ್ದಾರಿಯ ಪರಮಾವಧಿ ಅಂತ ಹೇಳ್ತೇನೆ ನಾನು. ಈ ರೀತಿ ಹೇಳಿಕೆ ಕೊಡೋದು ನಿಲ್ಲಿಸಿ, ಜನರ ಪ್ರಚೋದನೆ ಮಾಡುವಂಥ ನಿಲ್ಲಿಸಿ, ನೀವು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಸಿ ಎಂ ಅವ್ರಿಗೆ, ಗೃಹ ಮಂತ್ರಿಯವ್ರಿಗೆ ಹೇಳ್ರಿ, ಅದು ನಿಮ್ಗೆ ಒಳ್ಳೇದಾಗ್ತದೆ.
ಎಲ್ಲ ಹಣಕಾಸಿನ ನೆರವಿನ ಕೇಂದ್ರ ಸ್ಥಾನ ಮೈಸೂರಾಗಿತ್ತು. ಇವತ್ತು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಇಲ್ಲ, ಅದರ ಹೆಸರಲ್ಲಿ ಎಸ್ ಡಿ ಪಿ ಐ ಇದೆ. ಯಾರು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕಾರ್ಯಕರ್ತರಿದ್ದರು ಅವರೆಲ್ಲರೂ ಕೂಡ ಎಸ್ ಡಿ ಪಿ ಐ ಸೇರಿದ್ದಾರೆ. ಎಸ್ ಡಿ ಪಿ ಐನ ಕಾರ್ಯಕರ್ತರು ಕಲ್ಲು ಹೊಡೆದಿದ್ದಾರೆ ಅಂತ ಗೊತ್ತಾದ ಮೇಲೆ ಕೂಡ ಅವರನ್ನು ರಕ್ಷಣೆ ಮಾಡುವುದನ್ನು ಬಿಟ್ಟು ಇವತ್ತು ಅಪರಾಧಿಗಳನ್ನು ರಕ್ಷಣೆ ಮಾಡುವಂಥದ್ದನ್ನು ಸರ್ಕಾರ ಮಾಡ್ತಾ ಇದೆ. ನನಗೆ ಅನಿಸುತ್ತೆ ಕರ್ನಾಟಕದಲ್ಲಿ ಸಾರ್ವಜನಿಕರಿಗೆ ಇವತ್ತು ರಕ್ಷಣೆ ಇಲ್ಲ, ಅದರಲ್ಲೂ ಮುಖ್ಯವಾಗಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಇಂಥ ಒಂದು ದುಸ್ಥಿತಿಯನ್ನು ರಾಜ್ಯ ಸರ್ಕಾರ ಇಲ್ಲಿ ನಿರ್ಮಾಣ ಮಾಡಿದೆ.
ಆರ್ಎಸ್ಎಸ್ನವರು ಈ ಹಿಂದೆ ಗಲಭೆ ಎಬ್ಬಿಸಿದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಸಮರ್ಥಿಸಿಕೊಂಡಿದ್ದಾರೆ.
ಈ ಆರ್ ಎಸ್ ಎಸ್ ಅವರು ಹಿಂದೆ ಅವರ ಹಿಸ್ಟ್ರಿ ನೋಡಿದ್ರೆ, ಅವ್ರ ಇತಿಹಾಸ ನೋಡಿದ್ರೆ ಈ ರೀತಿ ಹಲವಾರು ಗಲಭೆಗಳನ್ನ ಅವರು ಎಬ್ಬಿಸಿದ್ದಾರೆ. ಆ ಆಧಾರದ ಮೇಲೆ ಎಲ್ಲರೂ ಕೂಡ ಅನುಮಾನ ವ್ಯಕ್ತಪಡಿಸ್ತಿರಬಹುದು. ಬಟ್ ಆದರೆ ಯಾವುದೇ ಒಂದು ಸ್ಪಷ್ಟವಾದ ಸಾಕ್ಷಿ ಪುರಾವೆಗಳಿಲ್ಲದೆ ನಾವು ಏನು ಹೇಳೋದಕ್ಕೆ ಬರೋದಿಲ್ಲ.
Udayagiri ಕೇಸ್ನಲ್ಲಿ ಕಾಂಗ್ರೆಸ್ ನಾಯಕರಲ್ಲೇ ಭಿನ್ನ ಭಿನ್ನ ಅಭಿಪ್ರಾಯಗಳು ಕೇಳಿಬರ್ತಿವೆ. ಡಿಸಿಎಂ ಡಿಕೆಶಿ ಪೊಲೀಸರ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರೆ ಸಿಎಂ ಕೂಡ ತಪ್ಪಿತಸ್ಥರನ್ನ ಬಿಡೋದಿಲ್ಲ ಎಂದಿದ್ರು. ಆದರೆ ಕಾಂಗ್ರೆಸ್ನ ಕೆಲ ನಾಯಕರು ಮಾತ್ರ ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಡುವಲ್ಲಿ ನಿರತರಾಗಿದ್ದಾರೆ. Bureau report, Republic Kannada.
ಈಗ ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಬಿ ಕೆ ಹರಿಪ್ರಸಾದ್ ಅದು ಆರ್ ಎಸ್ ಎಸ್ ಕೈವಾಡ ಇರ್ಬೋದು ಅಂತ ಹೇಳಿದರು.
ಹೌದು,
ಆಮೇಲೆ ನಮ್ಮ ಜಗದೀಶ್ ಶೆಟ್ಟರ್ ಹೇಳಿದರು ಆ ಥರ ಹೇಳಿಕೆಗಳನ್ನು ಕೊಡಬಾರ್ದು, ಬೇಜವಾಬ್ದಾರಿ ಹೇಳಿಕೆ ಅಂತ ಕೊಟ್ಟರು. ಆಮೇಲೆ ಶ್ರೀಮತಿ ಯಾರು ಶೋಭಾ ಕರಂದ್ಲಾಜೆ ಅವರಂತೂ ಅವರು ಇದೊಂದು ಅಂತಾರಾಷ್ಟ್ರೀಯ ಕೈವಾಡ ಅಂತ ಒಂದು ಹೇಳಿಲ್ಲ ಅವರಷ್ಟೇ.
ಶೋಭಾ ಕರಂದ್ಲಾಜೆ.
ಎಲ್ಲಾದರೆ ಯಾಕೆ ಏನು ಬಂದರೂ ಕೂಡ ಇದರಲ್ಲಿ ಒಂದು ಅಂತಾರಾಷ್ಟ್ರೀಯ ಕೈವಾಡದ ಸಂಖ್ಯೆ ಇದೆ, ತನಿಖೆ ನಡೆಸಿ ಅಂತ ಹೇಳ್ತಾ ಇರ್ತಾರೆ.
ಹೌದು, ಹೇಳ್ಬಿಡ್ತಾರೆ ಅಂತಾರಾಷ್ಟ್ರೀಯ
ಇವೆಲ್ಲದರ ಹೊರತಾಗಿ ಲಕ್ಷ್ಮಣ್ ಅಂತೂ ಬಿಡಿ, ಅವರಂತೂ ಬಿಡಿ, ಅವರೊಂಥರ ಫುಲ್ ಅವರು
ಕಾನೂನು ಮೀರಿ ಮಾತಾಡ್ತಾ ಇದಾರ.
ಅಲ್ಲ, ಅವರು ಮೈಸೂರಲ್ಲಿ ಆಲ್ ಇಂಡಿಯಾ ಫೇಮಸ್ ಆಗ್ಬಿಟ್ರು.
ಹೌದು. ಅಲ್ಲ, ಈಗ ಅವ್ರಿಗೆ ಅರ್ಥ ಆಗಿರತ್ತೆ ನಾನು ಯಾಕೆ ಸೋತೆ ಇಲ್ಲಿ ಅಂತ, ಯಾಕೆ ಸೋಲ್ಸಿದ್ರು ನನ್ನನ್ನು ಜನ ಅಂತ.
ಅಲ್ಲ, ಇವ್ರಿಗೆ ಟಿಕೆಟ್ ಕೊಟ್ಬಿಟ್ಟು ಹೆಂಗೆ ಮಂಗ ಮಾಡಿದ್ರು ಅಂತ ಈಗ ಗೊತ್ತಾಗಿರ್ಬೋದು. ಈಗ ಗ್ರಾಮ ಪಂಚಾಯತು ಕೊಡೋಕ್ಕಾಗಲ್ಲ ಈಗ, ಅಷ್ಟೊಂದು ಎಕ್ಸ್ಪೋಸ್ ಆಗ್ಬಿಟ್ರು ಅವರು.
ಹೌದು ಹೌದು
ಆಯ್ತಪ್ಪ, ನಾನು ಅದೇ ಹೇಳ್ತಾ ಇರೋದು. ಈಗ ಆರ್ ಎಸ್ ಎಸ್ಸೋ ಮುಸ್ಲಿಮರೋ ಪುಂಡ್ರೋ ಎಸ್ ಡಿ ಪಿ ಐನೋ ಪೊಲೀಸರು ಇಷ್ಟು ಮಾಡಬೇಕಿತ್ತು. ಒಂದು ನಾಲ್ಕರಿಂದ ಹತ್ತು ಜನರ ಕಾಲಿಗೆ ಸಾವಿರ ಜನ ಇದ್ದಾಗ ಢಿಮ್ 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 ಗುಂಡೊಡಿಬೇಕಿತ್ತು. ಗುಂಡೊಡೆದು ಪೊ ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಗೆ ಸೇರಿಸುವಾಗ ನೋಡಪ್ಪ ನಿಂದ ಆಧಾರ್ ಕಾರ್ಡ್ ಕೊಡು ಅಂತ ಹೇಳುವಾಗ ಅವನು ಯಾರು ಅಂತ ಗೊತ್ತಾಗ್ತಾ ಇತ್ತು.
ಹಾ
ಈಸಿ ಅಲ್ವಾ ಮೆಥಡು? ಹಾಂ, ಈಗ ನೀವೇ ಮಾಡ್ಕೊಂಡಿದ್ದಲ್ವ, ಆಗ ಗೊತ್ತಾಗ್ತಾ ಇತ್ತು. ಆ ಕೆ ಎನ್ ರಾಜಣ್ಣ ಅವ್ರಿಗೇನು ಸಂಬಂಧ ಇದೆಯಾ, ಅವರ ಸಂಬಂಧಿನ ಇವ, ಕಾಲು ಗುಂಡೋಡ್ಸ್ಕೊಂಡವ, ಅಥವಾ ಆರ್ ಎಸ್ ಎಸ್ ಅಂತಂದರೆ ಆರ್ ಎಸ್ ಎಸ್ಗೆ ಸಂಬಂಧಪಟ್ಟವರ, ಯಾರಾದ್ರೇನಂತೆ, ಆರ್ ಎಸ್ ಎಸ್ ಆದರೆ ಅವನಂತೆ.
ಹೌದು
ಈಗ ಒಂದು ವೇಳೆ ಗಲಭೆ ಬಿಡಿಸವ ಆರ್ ಎಸ್ ಎಸ್ ಅವ ಆಗಿದ್ದರೆ ಎಡೆ ಮುರಿ ಕಟ್ಟಿ ಬೊಂಬೆ ಕಟ್ಟಾಕಿ ಅವನಿಗೆ ಯಾರು ಬೇಡ ಅಂತಂದರು.
ಹ್ಮ್ ಹೌದು ಹೌದು
ಆಗೇನಾದರೂ ಅವನ ಆರ್ ಎಸ್ ಎಸ್ ಆಗಿಬಿಟ್ಟು ಆ ಸಂದರ್ಭದಲ್ಲಿ ಏನಾದರೂ ಶೋಭಾ ಕರಂದ್ಲಾಜೆ ಅವರ ಅಥವಾ ಮತ್ತೊಬ್ಬರ ಏ ಆರ್ ಎಸ್ ಎಸ್ ಅವನಂಗೆ ಮಾಡಿಲ್ಲ ಅಂತಂದರೆ ಅವರನ್ನು ಒಳಗಾಕಿತ್ತು. ಇಲ್ಲಿ ಕೇಳ್ತಿರೋದು ನಾವು ಶಾಂತಿ ಸುವ್ಯವಸ್ಥೆಯ ಬಗ್ಗೆ, ಯಾವನೇ ಆಗಿರಲಿ. ಆಮೇಲೆ ಅಲ್ಲಿ ಅವತ್ತು ಬೊಬ್ಬೆಡ್ದವ ಎಲ್ಲಿ ಓಡೋಗ್ಬಿಟ್ಟ, ಬಚ್ಚಿಟ್ ಬಚ್ಚಿಟ್ಕೊಂಡ್ಬಿಟ್ಟ. ನಾನು ಅದನ್ನೇ ಕ ಇವ ಇವ ಇದ್ದಾನಲ್ಲ ಮುಸ್ತಾಕ್, ಇಷ್ಟೆಲ್ಲ ಮಾತಾಡ್ದಪ್ಪ, ನಾವೆಲ್ಲ ರೆಡಿ ಇದ್ದೀವಿ ಅಂತ, ಎಲ್ಲಿ ರೆಡಿ ಎಲ್ಲ ಓಡೋಗ್ಬಿಟ್ಟಿದ್ದಾನೆ.
ಮುಸ್ತಾಕ್
ನೀನು ಇರಬೇಕಿತ್ತಲ್ಲಪ್ಪ, ನೀನು ನಾಯಕ ಆಗಿದ್ರೆ ಇರಬೇಕಿತ್ತು. ಉಳಿದವರೆಲ್ಲ ಮಕ್ಕಳಿಗೆಲ್ಲ ಹೇಳ್ಬಿಟ್ಟು ನಾವು ಬಿಡಬಾರ್ದು, ನಾವು ತಲೆ ಕಡಿಸ್ಕೋಬೇಕು ಅಂತ ಅಂದ್ಬಿಟ್ಟು, ಹಾಂ ತಲೆ ಕಡಿಸ್ಕೊಂಡಿಲ್ಲ ನೀನು, ಕೆ ತಲೆ ಕೆಡಿಸ್ಕೊಂಡ್ಬಿಟ್ಟು ಓಡೋಗ್ಬಿಟ್ಟಿದ್ಯಾ, ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಮಲಗಿರ್ಬೇಕೀಗ. ನೀನು ಇರಬೇಕಿತ್ತಲ್ಲ ಅಲ್ಲಿ. ನಮ್ಮಲ್ಲಿ ಅಸಹಕಾರ ಚಳವಳಿ ಅಂತ ಬಂದದ್ದು ಮಹಾತ್ಮ ಗಾಂಧಿಯವರ ಕಾಲಾವಧಿಯಲ್ಲಿ. ನಾನು ಲಾಲಾ ಲಜಪತ್ ರಾಯ್ ಬಗ್ಗೆ ಕೂಡ ಹೇಳಿದೆ. ಪೆಟ್ಟು ಕೊಡುವಾಗ ಅಲ್ಲಿ ನಿಂತು ಬಿಡ್ತಾರೆ ಲಾಲಾ, ಪಟ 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 ಅಂತ ಬಡಿತಾ ಇರ್ತಾರೆ ಪೊಲೀಸರು, ಓಡೋಕೆ ಹೋಗಂಗಿಲ್ಲ. ಅದು ಅಸಹಕಾರ ಚಳವಳಿ ಅಂತಂದರೆ ನೀವು ಅಸಹಕಾರ ಚ ಅದರ ಅದರ ಮಹತ್ವ ಗೊತ್ತಿಲ್ಲ ಕೆಲವರಿಗೆಲ್ಲ. ಪೊಲೀಸರು ಹೆಂಗೆ ಹೊಡಿತಾರೆ ಅಂತಂದರೆ ತಲೆಗೆ ಕಾಲಿಗೆ ಎಲ್ಲ ಹೊಡಿತಾ ಇರ್ತಾರೆ, ನೀವು ವಾಪಸ್ ಮಾತಾಡೋಂಗಿಲ್ಲ. ಅಂದರೆ ನಿಮಗೆ ಛೇ ಏನಪ್ಪ ಇದು ಅನ್ನೋಂಥ ರೀತಿಯಲ್ಲಿ.
ಹಾ ಅದು ಅಸಹಕಾರ
ನಿಮಗೆ ಒಬ್ಬ ದುಶ್ಮನಿ ಆಗಿದ್ರು ಕೂಡ ನೀವು ಈಗ ನಿಮ್ಮೊಬ್ಬ ದುಶ್ಮನ್ ಇರ್ತಾನೆ ಅಂತ ತಿಳ್ಕೊಳ್ಳಿ, ಅದೊಂದು ಹುಡುಗಿಯರಲ್ಲಿ ದುಶ್ಮನೀಯ,
ದುಶ್ಮನಿ
ನಿಮ್ಮ ನಿಮ್ಮ ಫ್ರೆಂಡ್ ಅಥವಾ ದುಶ್ಮನ್ ಆಗಿದ್ದಾರೆ ಅಂತ ತಿಳ್ಕೊಳ್ಳಿ, ನೀವು ಬಾಯಿಗೆ ಬಂದಂಗೆ ಬೈತೀರಿ, ನಿಮ್ಗೆ ಭಾಳ ಕೋಪ ಬಂದಿದೆ ಆಯಿತಾ, ಬಾಯಿಗೆ ಬಂದಂಗೆ ಬೈತಾ ಇದ್ದೀರಿ, ಕೆಟ್ಟ ಕೆಟ್ಟದ್ದು ಬೈತಾ ಇದ್ದೀರಿ, ಏನೆಲ್ಲ ಬೈತಾ ಇದ್ದೀರಿ.
ಹೋಗ್ಲಿ.
ಆಕೆ ಮಾತ್ರ ನಿಮ್ಮ ಮುಂದೆ ನಿಂತ್ಕೊಂಡು ಕೈ ಕಟ್ಟಿ ನಿಂತ್ಕೊಂಡು ನೀವು ಹೇಳಿದ್ದನ್ನೆಲ್ಲ ಕೇಳಿಸ್ಕೊತಾ ಇದ್ದಾಳೆ. ನೀವು ಬೈದ್ರಿ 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 ಬೈದ್ರಿ, ಕೊನೆಗೆ ಇಲ್ಲ ನಾನು ಹಂಗೇನು ಮಾಡಿಲ್ಲ ಶ್ರುತಿ ಅಂದಾಗ ನಿಮಗೆ ಅದು ಆಟೋಮೆಟಿಕ್ಲಿ ಛೇ ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಆಗ್ಬಿಡುತ್ತೆ ಅಂತ.
ಹೌದು, ಬೈದ್ಬಿಟ್ವಿ ಅಂತ
ಛೇ ಏನು ಅದಕ್ಕೆ ರಿಯಾಕ್ಟ್, ಅವ್ರು ವಾಪಸ್ ನೆಗೆಟಿವ್ ರಿಯಾಕ್ಟ್ ಮಾಡಿದರೆ ಮಾತ್ರ ನಿಮಗೆ ಕೋಪ ಬರೋದು, ಅದು ಕೋಪ ಜಾಸ್ತಿ ಆಗುತ್ತೆ, ನಾನೇನು ಮಾಡಿಲ್ಲ ಅಂಥೇಳಿ, ಅದು ಏ ನೀನು ಹಂಗೆ ಮಾಡಿದೆ ನಾನು ಸೈಲೆಂಟ್ ಆಗಿದ್ದಾಗ ನಮಗೆ ಅನಿಸ್ಬಿಡ್ತದೆ.
ಇನ್ನೂ ಕೋಪ ಜಾಸ್ತಿ ಆಗುತ್ತೆ.
ಅದು ಪ್ರಕ್ರಿಯೆ. ನೀವೇನು ಮಾಡಬೇಕಾಗಿತ್ತು, ಸರ್ ಕಟಾವಂಗ ಅಂತಂದ್ಬಿಟ್ಟು ನೀವು ಅಟ್ಲೀಸ್ಟ್ ಇವರಿದ್ರಲ್ಲ ಯಾರು ನಮ್ಮ ಅಣ್ಣಾಮಲೈ, ಅಣ್ಣಾಮಲೈ ಥರ ಚಾಟಿಯಲ್ಲಿ ಹೊಡ್ಕೋಬೇಕಾಗಿತ್ತು.
ಓಡೋಗ್ಬಿಟ್ಟಿದೆ. ಹ್ಮ್ ಚಾಟಿ
ಕಂಪ್ಲೀಟ್ ನನ್ನ ಇಡೀ ಮೈ ಮೇಲಿನ ಸಿಪ್ಪೆ ಹೋಗೋ ತನಕ ನಾನು ಏನು ಪ್ರ ಪ್ರೊಟೆಸ್ಟ್ ಮಾಡ್ತಾ ಇರ್ತೀನಿ, ಹಮ್ ಜ ಏನು ಮರ್ನೆ ಕಿಲೆ ತಯಾರೇ.
ಪ್ರೊಟೆಸ್ಟ್ ಮಾಡ್ತೀನಿ ನ್ಯಾಯ ಸಿಗೋ ತನಕ. ಹಾ,
ಎಲ್ಲಿ ಮೈಕ್ ಸಿಕ್ತು, ಪಾಪ ಮೈಕ್ನ ಬಾಡಿಗೆ ಕೊಟ್ಟಿದ್ದಾರೆಲ್ಲ ಗೊತ್ತಿಲ್ಲ.
ಹದಿಮೂರು ಹದಿನಾಲ್ಕು ವರ್ಷದ ಬಾಲಕರೆಲ್ಲ ಅರೆಸ್ಟ್ ಆಗಿದ್ದಾರೆ.
ಹೌದು, ಇವ್ರು ಹೇಳಿದಾಗ ಮತ್ತೆ ಯಾರು ಅಪ್ರೋಚ್ ಆಗೋದು?
ಹೌದು, ಅವ್ರಿಗೇನೋ ಗೊತ್ತಿಲ್ಲ ಪಾಪ.
ಅವನಿಗೊಂದು ಇಪ್ಪತ್ತು ಮಕ್ಕಳಿರ್ಬೋದು, ಆ ಇಪ್ಪತ್ತು ಮಕ್ಕಳೆಲ್ಲ ಫಾರಿನಲ್ಲಿ ಇರ್ಬೋದು, ಸೆಟ್ಲ್ ಆಗಿರ್ಬೋದು, ಅವ್ರಿಗೇನಾಗಬೇಕಾಗಿದೆ?
ಹಾ,
ಎಲ್ಲರೂ ಮಾಡಿ ರಾಜಕೀಯ ಎಲ್ಲರೂ ಮಾಡೋದು ಅದನ್ನೇ ಅಲ್ವಾ? ಅವತ್ತು ಯಾರೋ ಒಬ್ರು ಕೇಳಿದ್ರಲ್ಲ, ನೀವು ಯಾವುದೇ ಪಾರ್ಟಿಯ ಕೇಳಿ ಹೋರಾಡಬೇಕು ಮತ್ತೊಂದು ಮಾಡಬೇಕು, ಕಾಂಗ್ರೆಸ್ ಬಿ ಜೆ ಪಿ ಎಲ್ಲ ಅವತ್ತು ಪ್ರಿಯಾಂಕರ್ಗೆ ಭಾಳ ಚೆನ್ನಾಗಿ ಹೇಳಿದರು, ಉಳಿದವ್ರಿಗೆಲ್ಲ ಬುದ್ಧಿ ಹೇಳೋದು.
ಹೌದು ಹೌದು ಹೌದು
ಆ ಮಕ್ಕಳೆಲ್ಲ ಅಲ್ಲೇ ಅಮೇರಿಕಾದಲ್ಲಿ ಲಂಡನ್ನಲ್ಲಿ ಒಳ್ಳೊಳ್ಳೆ ಎಜುಕೇಟೆಡ್ ಆಗಿಬಿಟ್ಟು ಬಂದು ಬೇರೆ ಬೇರೆ ಪೋಸ್ಟ್ಗಳಲ್ಲಿ ಕೂತ್ಕೊಳ್ಳೋದು, ಇವರೆಲ್ಲ ಬೀದಿ ಹಣ ಆಗೋದು.
ಹೌದು,
Not only Muslims, ಎಲ್ಲ ರಾಜಕೀಯ ಪಕ್ಷಗಳನ್ನು ನಾಯಕರನ್ನು ನಾನು ಕೇಳ್ತಿರೋದಷ್ಟೇ. ನಿಮ್ಮ ನಿಮ್ಮ ಮಕ್ಕಳ ಯಾವತ್ತಾದ್ರೂ ಪೆಟ್ಟು ಬಿದ್ದಿದೆಯಾ? ನೀವು ಹೋರಾಟ ಅಂತ ಹೇಳ್ತೀರಲ್ಲ, ಯಾವುದು ಹೋರಾಟ ಮಾಡಿ ಮತ್ತೊಂದು ಮಾಡಿ ನಾವು ಇದಕ್ಕಾಗಿ ಅಂತೇಳಿ, ನಿಮ್ಮ ಮಕ್ಕಳಿಗೆ ಪೆಟ್ಟು ಬಿದ್ದು ಕೈಕಾಲು ಲ್ಯಾಪ್ಸ್ ಆದ ಉದಾಹರಣೆಗಳಿದೆಯಾ?
ಧರ್ಮಕ್ಕಾಗಿ.
ಯಾಕಾಗಲ್ಲ? ಯಾಕಾಗಲ್ಲ ಅಂದರೆ ನಿಮ್ಮ ಮಕ್ಕಳ ಸೇಫ್ಟಿ ನಿಮ್ಗೆ ಗೊತ್ತಿದೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತಿರೋದು, ಇಂತೆಂಥ ಯಾರೆಲ್ಲ ಯಾರೆಲ್ಲರ ಮಾತು ಕೇಳಿ ಹಿಂಗಾಗಬೇಡಿ ಅಂತೇಳಿ. ಓಕೆ, ಬನ್ನಿ, ನಮ್ಮ ವಿನೋದ್ ಇದ್ದಾರೆ.
ವಿನೋದ್ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ.
ಎಸ್, ತಗೊಳ್ಳಿ.
ವಿನೋದ್, ಈ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ? ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾರೆ, ಸಾವಿರ ಜನ ಇದ್ದಾರೆ ಅಂತಾರೆ, ಇಪ್ಪತ್ತು ಜನರ ಬಂಧನ ಆಗುತ್ತೆ, ಯಾರ್ದಾದ್ರೂ ಒತ್ತಡ ಇದೆಯಾ?
ಶ್ರುತಿ, ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು ಪೊಲೀಸರ ಮೇಲೆ ದೊಡ್ಡ ಮಟ್ಟದ ಪ್ರೆಷರ್ ಇರೋ ಕಾರಣಕ್ಕಾಗಿಯೇ ಈ ಘಟನೆ ನಡೆದು ಒಂದು ವಾರ ಆದ್ರೂ ಕೂಡ ಕೇವಲ ಇಪ್ಪತ್ತು ಜನರ ಮಾತ್ರ ಅವರು ಜೈಲಿಗೆ ಕಳಿಸುವ ಕಳಿಸಕ್ಕೆ ಸಾಧ್ಯ ಆಗಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಏನು ಪ್ರಚೋದನಕಾರಿ ಭಾಷಣ ಮಾಡಿದಂತಹ ಮುಷ್ತಾಕ್ ಮಕ್ಬೂಲ್ ಏನಿದ್ದಾರೆ, ಆತನು ಕೂಡ ಎಸ್ಕೇಪ್ ಆಗಿದ್ದಾನೆ. ಜೊತೆಗೆ ಈಗಾಗಲೇ ಏನು ಸಿ ಸಿ ಬಿ ಪೊಲೀಸರು ಒಂದಷ್ಟು ಮಾರ್ಕ್ಗಳನ್ನ ಮಾಡಿದ್ದಾರೆ. ಆ ಒಂದು ಗಲಾಟೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಸಿ ಸಿ ಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಆ ಒಂದು ಮಾರ್ಕ್ ಏನಿದೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನರ ಒಂದಷ್ಟು ಮಾರ್ಕನ್ನ ಮಾಡಿದ್ದಾರೆ. ಸೊ ಹೀಗಾಗಿ ಪೊಲೀಸರು, ಸಿ ಸಿ ಬಿ ಪೊಲೀಸರು ಯಾವಾಗ ಅಲರ್ಟ್ ಆಗಿ ಅವರೆಲ್ಲ ಮೇಲೆ ಹತ್ತಿರ ಕಣ್ಣಿಡ್ತು, ಒಂದು ಒಬ್ಬ ಯುವಕ ಏನೋ ಆಡಿಯೋ ಮೆಸೇಜ್ ಅನ್ನ ಪಾಸ್ ಮಾಡಿದ್ದ. ಈ ಆಡಿಯೋ ಮೆಸೇಜ್ ಸುಮಾರು ಐವತ್ತು ಸಾವಿರ ಜನಕ್ಕೆ ತಲುಪಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಒಂದು ಸಾವಿರ ಜನರ ಮೇಲೆ ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆ. ಸೊ ಹೀಗಾಗಿ ಒಂದು ವಾರ ಕಳೆದ್ರು ಕೂಡ ಮೈಸೂರು ಪೊಲೀಸರಿಗೆ ಕೇವಲ ಇಪ್ಪತ್ತು ಜನ ಮಾತ್ರ ಅರೆಸ್ಟ್ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗಿರುವಂತದ್ದು. ಇದು ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ಪೊಲೀಸರ ಮೇಲೆ ಹಲ್ಲೆ ಆಗಿರುವಂತದ್ದು, ಪೊಲೀಸ್ ಠಾಣೆಗೆ ಕಲ್ಲು ತೂರಾಟವನ್ನು ಮಾಡಿರುವಂತದ್ದು. ಸೊ ಹೀಗಾಗಿ ಪೊಲೀಸರ ಮೇಲೆ ಹಲ್ಲೆ ಆದ್ರೂ ಕೂಡ ಅವರನ್ನ ಬಂಧಿಸೋದಕ್ಕೆ ಕೂಡ ದೊಡ್ಡ ಮಟ್ಟದ ಪ್ರೆಷರ್ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಪೊಲೀಸರು ಕೂಡ ಎಲ್ಲೋ ಒಂದು ಕಡೆ ಯಾರೆಲ್ಲ ಎಲ್ಲೆಲ್ಲಿ ಇದ್ದಾರೆ ಅನ್ನುವಂಥದ್ದು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಅವರೆಲ್ಲ ಹೋಗಿ ಕರ್ಕೊಂಡು ಬರೋದಕ್ಕೆ ಪೊಲೀಸರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಸೊ ಹೀಗಾಗಿ ಮೈಸೂರು ಪೊಲೀಸರ ಬಗ್ಗೆ ದೊಡ್ಡ ಮಟ್ಟದ ಈಗಾಗಲೇ ಅನುಮಾನಗಳು ಕಾಡ್ತಾ ಇರುವಂತ, ಯಾಕಂದ್ರೆ ದೊಡ್ಡ ದೊಡ್ಡ ಎಂತೆಂಥ ಕೇಸ್ಗಳನ್ನು ಅವರು ಟ್ರೇಸ್ ಮಾಡಿ ಯಶಸ್ವಿಯಾಗಿ ಒಂದು ತನಿಖೆಯನ್ನು ಪೂರ್ಣಗೊಳಿಸಿದ್ದಾರೆ. ಆದ್ರೆ ಪೊಲೀಸರ ಮೇಲೆ ಹಲ್ಲೆ ಆಗಿರುವಂತಹ ಈ ಒಂದು ಪ್ರಕರಣವನ್ನ ಭೇದಿಸುವಲ್ಲಿ ಮೈಸೂರು ಪೊಲೀಸರು ಎಲ್ಲೋ ಒಂದು ಕಡೆ ಪ್ರೆಷರ್ಗೆ ಒಳಗಾಗಿರುವಂತದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಶ್ರುತಿ.
ಓಕೆ ವಿನೋದ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಓಕೆ, ಮತ್ತೊಮ್ಮೆ ವಿನೋದ್ ಅವರಿಂದ.